Hello, S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಶುಭ ಸಂಜೆ. ಇವತ್ತಿನ ಈ ವಿಡಿಯೋದಲ್ಲಿ ವಾಟ್ಸಪ್ನಲ್ಲಿ ಆದಂತಹ ಹೊಸ ಅಪ್ಡೇಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ವಾಟ್ಸಪ್ನ ಯೂಸ್ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ ಅಪ್ಡೇಟ್. ಹಾಗಾಗಿ ವಿಡಿಯೋನ ಕೊನೆವರೆಗೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಮುಂದೆ ಹಂಚಿಕೊಳ್ಳಿ, ಓಕೆನಾ? ಹಾಗೆ ಯಾರು ನಮ್ಮ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೊಸ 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 ವೀಡಿಯೋಗಳನ್ನು ನಾನು ನಿಮ್ಮ ಮುಂದೆ ತರಲಿದ್ದೇನೆ. ಇನ್ನೇನು 200 ಆಗಲಿಕ್ಕೆ ಹಾಗೆ 197 ಆಗಿದೆ, ಇನ್ನು 3 ಜನ ಆಗಿಬಿಟ್ರೆ 200 ಆಗುತ್ತೆ. ಇದೇ ರೀತಿಯಾಗಿ ನಮ್ಮ ಚಾನಲ್ನ ಬೆಳೆಸ್ತಾ ಇರಿ ಅಂತ ಹೇಳ್ತಾ, ಹಾಗಾದರೆ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಪ್ಪ ಅಂತ ನೋಡೋದಾದರೆ, ವಾಟ್ಸಪ್ನಲ್ಲಿ ಈಗ ಯಾರಾದರೂ ಅನ್ನೋನ್ ಕಾಂಟ್ಯಾಕ್ಟ್ಗಳಿಂದ ನಿಮಗೆ ಮೆಸೇಜನ್ನು ಬಂದರೆ ವಾಟ್ಸಪ್ನವರೇ ಆ ಒಂದು ನಂಬರನ್ನು ಬ್ಲಾಕ್ ಮಾಡಿರ್ತಾರೆ. ಹಾಗಾದರೆ ವಾಟ್ಸಪ್ನಿಂದಲೇ ನಿಮಗೆ ರಕ್ಷಣೆ ಸಿಗುತ್ತೆ. ಹಾಗಾದರೆ ಯಾವ ರಕ್ಷಣೆ, ಯಾವ ರೀತಿ ನಾವು ರಕ್ಷಣೆಯನ್ನು ಪಡ್ಕೋಬೇಕು, ಸೆಟ್ಟಿಂಗನ್ನು ಆನ್ ಮಾಡೋದು, ಅನೇಬಲ್ ಮಾಡ್ಕೊಳ್ಳೋದು ಹೇಗೆ ಆ ರೀತಿ ರಕ್ಷಣೆ ಪಡೆಯುವ ರೀತಿಯಲ್ಲಿ ಅಂತಂದರೆ, ಯಾರಾದರೂ ನಿಮಗೆ ಅನ್ನೋನ್ ನಂಬರಿಂದ ಬರೇ ಬರೇ ಮೆಸೇಜ್ಗಳನ್ನು ಮಾಡ್ತಾ ಇರ್ತಾರೆ, ಓಕೆನಾ? ಆ ನಂಬರ್ನ ಆಟೋಮೆಟಿಕಲಿ ವಾಟ್ಸಪ್ನವರೇ ಬ್ಲಾಕ್ ಮಾಡಿ ಬಿಸಾಕ್ತಾರೆ ಅಂತ ನಂಬರ್ಗಳನ್ನು. ಹಾಗಾದರೆ ಅದನ್ನು ಅನೇಬಲ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಾವು ತಿಳ್ಕೊಳಕ್ಕಿಂತ ಮುಂಚೆ ಇನ್ನೂ ಒಂದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ನಮ್ಮ S Niranjan Kannada technology WhatsApp ಚಾನಲ್ಗೆ ಯಾರು ಭಾಗವಹಿಸಿಲ್ವೋ ಅಲ್ಲಿ ಕೂಡ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ಗಳು ಬರ್ತಾ ಇರ್ತವೆ, ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಗಳೆಲ್ಲ ಬರ್ತಾ ಇರ್ತವೆ. ಹಾಗಾಗಿ ಅಲ್ಲಿಯೂ ಕೂಡ ತಾವು ಭಾಗವಹಿಸಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿ ಕೂಡ ಭಾಗವಹಿಸಿ, ಓಕೆನಾ?
Telegram.
ಇದು ಹೆಚ್ಚಾಗಿ ಉಪಯೋಗ ಆಗೋದು ನಮ್ಮ ಅಕ್ಕ ತಂಗಿಯಂದಿರಿಗೆ ಬಹಳಷ್ಟು ಉಪಯೋಗ ಆಗುತ್ತೆ. ಅಂತಂದರೆ ಮಹಿಳೆಯರಿಗೆ, ಅಕ್ಕ ತಂಗಿಯಂದಿರಿಗೆ ಬಹಳಷ್ಟು ಇದು ಉಪಯೋಗ ಆಗುವಂತಹ ಒಂದು ಸೆಟ್ಟಿಂಗ್, ಓಕೆನಾ? ಅದನ್ನು ನೋಡ್ಕೊಂಬರೋಣ ಬನ್ನಿ. ಈಗ ವಾಟ್ಸಪ್ಪಿಗೆ,
YouTube. Washington Business. YouTube. Tell WhatsApp.
Okay, ವಾಟ್ಸಪ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಡೈರೆಕ್ಟ್ಲಿ ನಾನು Time waste ಮಾಡಲ್ಲ, ಆ ಮೋರ್ ಆಪ್ಷನ್ಸ್ ಒಳಗಡೆ ಹೋಗ್ತೀನಿ.
Chats. WhatsApp.
3 ಡಾಟ್ಗಳಿರ್ತಾವಲ್ಲ ಮೇಲೆ ರೈಟ್ ಸೈಡಲ್ಲಿ, ಅದ್ರ ಒಳಗಡೆ ಹೋಗ್ತೀನಿ, ಓಕೆನಾ?
More options. Button.
ಇಲ್ಲಿಂದ ಒಂದು ನಿಮಿಷ,
Pop up window. Links. Controls. Headings. Paragraphs. Lines. Words. Characters. Speech rate.
Okay Okay ನಾನು ಸ್ಪೀಚ್ ರೇಟ್ನ ಕಡಿಮೆ ಮಾಡಿಕೊಂಡೆ.
Speech rate 191%. New broadcast. New group.
ಇಲ್ಲಿಂದ ನಾನು ಡೈರೆಕ್ಟ್ಲಿ ಸೆಟ್ಟಿಂಗ್ಸ್ ಒಳಗಡೆ ಹೋಗ್ತೀನಿ, ಓಕೆನಾ?
Settings.
ವಾಟ್ಸಪ್ ಸೆಟ್ಟಿಂಗ್ಸ್ ಒಳಗಡೆ ಬಂದಿದ್ದೀನಿ, ಹೋಗ್ತಾ ಇದ್ದೀನಿ.
Settings.
ಓಕೆ, ಇಲ್ಲಿಂದ ನಾನು ಪ್ರೈವಸಿ ಒಳಗಡೆ ಬರ್ತೀನಿ. ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ,
Lists. Manage. Chats. Notifications. Storage and data. App language. Storage notifications. Chats. Lists. Manage people. Avatar. Create. Privacy. Lock contacts. Disappearing messages. Button.
ಓಕೆನಾ, ಈ ರೀತಿಯಾಗಿ ಬರುತ್ತೆ,
Lists. Manage people and group. Avatar. Privacy. Lock contact.
ಓಕೆನಾ? Privacy, block Contact something ಎಲ್ಲ ಇರುತ್ತೆ.
Privacy.
ಇಲ್ಲಿಂದ ಡೈರೆಕ್ಟಾಗಿ ನಾವು ಕೆಳಗಡೆ ಅಡ್ವಾನ್ಸ್ ಅಂತೇಳಿರುತ್ತೆ, ಅಲ್ಲಿಗೆ ಹೋಗ್ತೀನಿ ನಾನು. ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Read receipt. Disappearing messages. Groups. Live. Contacts. App lock. Chat lock. Allow use effect.
Learn more. Advanced. Protect IP address and calls. Disable link previews. Button.
ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ.
WhatsApp.
Okay, ಇಲ್ಲಿ ಬರುವಂತಹ ಸೆಟ್ಟಿಂಗ್ಸ್ ಇಂಪಾರ್ಟೆಂಟ್ ಆಗಿರುತ್ತೆ, ಕೇಳಿಸ್ಕೊಂತ ಹೋಗಿ.
Advanced. Heading. Back. Button. Advanced. Block unknown account messages.
Block unknown account messages, ಇದೇ ಇಂಪಾರ್ಟೆಂಟ್. ಓಕೆನಾ? ನಿಮಗೆ ಬರುವಂತಹ ಅನ್ನೋನ್ ನಂಬರಿಂದ ಬರುವಂತಹ ಮೆಸೇಜನ್ನು ಇದು ಬ್ಲಾಕ್ ಮಾಡುತ್ತೆ. ಓಕೆನಾ? ಅದು ಹೇಳ್ತಾ ಇದೆ ಹಾಗೆ. ಓಕೆನಾ? ಹೇಗೆ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡ್ತಾ ಹೋಗ್ತೀನಿ.
To protect your account and improve device performance, WhatsApp will block messages from unknown accounts if they exceed a certain volume. Learn more.
ನೋಡಿ, ವಾಟ್ಸಪ್ ಅವರು ಬರೇ ಬರೇ ನಿಮಗೆ ಅನ್ನೋನ್ ನಂಬರಿಂದ ಮೆಸೇಜನ್ನು ಕಳಿಸ್ತಾ ಇದ್ದರೆ, ಲಿಮಿಟನ್ನು ತಪ್ಪಿದರೆ ಅವರು ಆಟೋಮೆಟಿಕಲಿ ವಾಟ್ಸಪ್ನವರೇ ಆ ನಂಬರನ್ನು ಬ್ಲಾಕ್ ಮಾಡಿ ಬಿಸಾಕ್ತಾರೆ. ನೀವು ಬ್ಲಾಕ್ ಮಾಡೋದು ಬೇಕಾಗಿಲ್ಲ, ವಾಟ್ಸಪ್ನವರೇ ಆ ನಂಬರ್ನ ಬ್ಲಾಕ್ ಮಾಡ್ತಾರೆ ಇದನ್ನು ಆನ್ ಮಾಡಿದರೆ. ಓಕೆನಾ? ಇದು ಬೈ ಡಿಫಾಲ್ಟಾಗಿ ಆಫ್ ಆಗಿರುತ್ತೆ, ಇದು ಹೊಸ ಒಂದು ಆಪ್ಷನ್ ಆಗಿರುತ್ತೆ ನಿಮಗೆ.
Off. Switch.
ಇದು ಆಫ್ ಆಗಿರುತ್ತೆ, ಆನ್ ಮಾಡಿಕೊಂಡ್ರೆ Okay, on ಆಗಿದೆ.
On.
ಈಗ ಯಾವುದೇ ಅನ್ನೋನ್ ನಂಬರ್ಗಳಿಂದ ಬರೇ ಬರೇ ಸುಮ್ಮನೆ ತಲೆ ತಿಂತಾ ಇರ್ತಾರೆ ಮೆಸೇಜ್ಗಳನ್ನ ಮಾಡ್ತಾ ಮಾಡ್ತಾ ಮಾಡ್ತಾ, ಆ ನಂಬರ್ಗಳನ್ನು ವಾಟ್ಸಪ್ನವರೇ ಆಟೋಮೆಟಿಕಲಿ ಬ್ಲಾಕ್ ಮಾಡ್ತಾರೆ. ನೀವು ಯಾವುದೇ ಒಂದು ಭಯ ಪಡುವಂತಹ ಅವಶ್ಯಕತೆ ನಿಮಗೆ ಇರಲ್ಲ.
Protect I to make it harder for people to infer your location. Calls on this.
ಓಕೆನಾ?
Privacy. Settings. WhatsApp. One UI home.
ಓಕೆನಾ? ಈ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ, ಅಭಿಪ್ರಾಯಗಳು ಅಥವಾ ಏನಾದರೂ ಡೌಟ್ಸ್ಗಳಿದ್ದಲ್ಲಿ ನೀವು ಕಮೆಂಟ್ಸ್ ಮೂಲಕ ನನ್ನ ಕೇಳ್ಬೋದಾಗಿರುತ್ತೆ. ನಾನು ಕಮೆಂಟ್ಸ್ ಮೂಲಕ ನಿಮಗೆ ಆನ್ಸರನ್ನು ಕೊಡ್ತೀನಿ ಕಂಪಲ್ಸರಿ. ಕಮೆಂಟ್ಸಿಂದ ಕೊಡೋಕ್ಕಾಗಿಲ್ಲಪ್ಪ ಅಂತಂದರೆ ಒಂದು ವೀಡಿಯೋನಾದರೂ ಮಾಡಿ ನಾನು ನಿಮಗೆ ಉತ್ತರವನ್ನು ನೀಡುವಂತಹ ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.